Karnatakamedianews, ನೊಂದವರ ಧ್ವನಿಗಾಗಿ, ಭ್ರಷ್ಟಾಚಾರದ ವಿರುದ್ಧವಾಗಿ ಸದಾ ಸಿದ್ಧ 24x7.
ಎಲ್ಲಾರು ಪ್ರತಿಯೊಬ್ರು ಮನೆಯಾಗೂ ತಂದೆನೂ ಕುಡಿಯೋದೆ, ಸಣ್ಣ ಸಣ್ಣ ಮಕ್ಳು ಕುಡಿಯೋದೆ ಸರ್. ಎಲ್ಲ ಅಂಗಡಿ ಹತ್ರನು ಈಗಲೇ ಬಂದು ತೋರಿಸ್ತೀವಿ. ಎಲ್ಲರ ಅಂಗಡಿ ಹತ್ರ ಮನೆ ಕುಡಿಯೋದ್ ಮಾರಕ್ಕಾಗಿನೇ ಅಂಗಡಿ ಇಟ್ಕೊಂಡಾರ ಸರ್. ಯಾವ ಮೆಂಬರ್ಗಳು ಎಲ್ಲರೂ PDO ಎಲ್ಲರೂ ಹೇಳಿ ಯಾರು ತಲೆ ಕೆಡಿಸ್ಕೊಳಲ್ಲ ಸರ್, ಯಾರು ತಲೆ ಕೆಡಿಸ್ಕೊಳಲ್ಲ. ಎಲ್ಲರ ಅಂಗಡಿ ಹತ್ರನು ತೋರಿಸ್ತೀವಿ ನಿಮ್ ಜೊತೆಗೆ ಬಂದು.
ಪೊಲೀಸ್ನವರು ಸರ್ ಬರ್ರಿ ಸರ್ ಅಂದ ತಕ್ಷಣ
500 ರೂಪಾಯಿಗೆ ಸರ್ ನಮ್ದು 5,000 ರೂಪಾಯಿ ಖರ್ಚು ಮಾಡ್ತಾರೆ ಸರ್. 5,000 ರೂಪಾಯಿ ದುಡ್ಡು ನಮ್ಗೆ ಏನು ಅರ್ಜೆಂಟ್ ಸಿಗುತ್ತೆ ಸರ್? ನಾವು ಈಗ ನಮ್ಮ ಮಗಳು ಎಲ್ಲಿ ದೂರದ ಕಾಲೇಜಿಗೆ ಗೊತ್ತಾಗ್ತಾರೆ, ನಾವು 60-70 ಸಾವಿರ ರೂಪಾಯಿ ಕಟ್ಟಬೇಕು. ಒಂದ್ಸತಿ ಮೋಟರ್ ಸುಡ್ತಂದ್ರೆ 10,000 ರೂಪಾಯಿ ಎತ್ತೋದು ಇಳಿಸೋದು ವೈಂಡಿಂಗ್ ಮಾಡ್ಸೋದು ಆಗುತ್ತೆ. ಅಂತಂದು ನೆಕ್ಸ್ಟ್ ಬಿಟ್ಟಿದ್ಕೆ ಅದು ಸರಿಯಾದ ನಮಗೆ ನೀರಿರಲ್ಲ. ಆ ನೀರ್ ಬಂದ್ರೆ ಕರೆಂಟ್ ಇಲ್ಲ, ಕರೆಂಟ್ ಇದ್ರೆ ಕೇಬಲ್ಗಳು ಇರಲ್ಲ. ಎಷ್ಟು ಸಮಸ್ಯೆ ಗೊತ್ತೇನು ಸರ್ ನಮ್ಮ ರೈತರು ಹೇಳ್ಕೆ ಬಾರ್ದು ಅವನ್ನ. ಅಧಿಕಾರಿಗಳು ಎಲ್ಲೋ ಕಣ್ಮುಚ್ಚ ಏನೇ ಈಗ ಹೋಗ್ಬಿಟ್ರೆ ನಾವು ನಮ್ಮ ನೋಡ್ಬಿಟ್ರೆ ಅವರು ನಮ್ಮ ಏನೋ ಒಂಥರ ಬ್ರಿಟಿಷ್ ನೋಡೋಣ ಅಧಿಕಾರಿಗಳು. ಏನಿಲ್ಲ, ನಾವು ಹೋಗ್ಬಿಟ್ರೆ ಏನೇ ಅವ್ರಿಲ್ಲ ಕಣೆ, ನಾಳೆ ಬರಾಗ ನಾಳೆ ಬರಾಗ ಅವ್ನು ಬತ್ತಿ ನಡೆ ಅವ್ರಿಗೆ ನಂಬರ್ ತಗೊಂಡಾಗ ನನಗೆ ಫೋನ್ ಮಾಡು ಸರ್. ನಂಬರ್ ತಗೊಂಡು
20 ಕಿಲೋಮೀಟರ್ ಊರಿಂದ ಆಫೀಸಿಗೆ ಬಂದ್ರೆ ನಡ್ಕೊಳ್ತಕ್ಕಂತ ರೀತಿಗಳು ಹೇಳ್ತಾ ಇದಾರೆ.
ಫೋನ್ ಫೋನ್
ರೈತರಿಗೆ ನಿರ್ಲಕ್ಷ್ಯ ವಹಿಸ್ಬೇಡ್ರಿ, ಯಾಕೆಂದ್ರೆ ಅವರಿಂದ ನಾವೆಲ್ಲ
ಅವನಿಗೆ ಫೋನ್ ಮಾಡಿ ಇವನಿಗೆ ಫೋನ್ ಮಾಡಿ ನಂಬರ್ ತಗೊಂಡಾಗ ನಂಬರ್ ತಗೊಂಡು ಫೋನ್ ಎತ್ತಲ್ಲ. ಎಷ್ಟ್ ಸತಿ ಫೋನ್ ಮಾಡಿ ಸರ್, ನಾವು ಫೋನ್ ಮಾಡಿ ಫೋನ್ ಮಾಡಿ ನಾಳೆ ಸುಮ್ಮನೆ ಬಿಡ್ಬೇಕು. ಮೀಟಿಂಗ್ ಅಂದಾರೆ, ಎಲ್ಲ ದೂರಕ್ಕೆ ಹೋಗಿದ್ದಾರೆ, ದಾವಣಗೆರೆ ಹೋದಾರೆ, ಬೆಂಗಳೂರು ಹೋದಾರೆ, ಮುಗಿ ಸರ್ ನಮ್ದು.
ಹಿಡ್ಕೊಡ್ತೀವಿ ಅಂತ ತಿಳ್ಕೊಳ್ರಿ, ಹಿಡ್ಕೊಟ್ರೆ ಅವ್ರು ಏನ್ ಮಾಡ್ಬಾರ್ದು? FIR ಇರ್ತೀವಿ ಹೋಗಪ್ಪ ಕೋರ್ಟ್ಗೆ, ನಾನ್ ಬದುಕಿದ್ನ ಅವಾಗ 4 ಗೇಟ್ ಹೊಡಿತೀಯ ಅಲ್ಲಿ ಒಳಗಾಗ್ತೀಯ, FIR ಇರ್ತೀವಿ ಹೋಗಿ ಕೋರ್ಟ್ಗೆ, 9 ವರ್ಷ ಆಗುತ್ತೆ ಕೋರ್ಟ್ಗೆ ಅಲ್ಲಿ ನಾನು. ನೋಡ್ರಿ ಸರ್, ಫಸ್ಲಿ ಬಂದೈತೆ ಸರ್, ಅದು ತೋಟ ಫಸ್ಲಿ ಬಂದಿದೆ. ನನಗೆ ಎಷ್ಟಾಗುತ್ತೆ ಈಗ? ನೀರಿಲ್ಲ ರೀ ಕುಡಿಯಕ್ ನನಗೆ.
ವೀಕ್ಷಕರೇ, ಈಗ ಈಗಿನ ಜಸ್ಟ್ ನಾವು ನೋಡ್ಕೊಂಡ್ ಬಂದ್ವಿ, ಅಲ್ಲಿ ಹೊಲದಲ್ಲಿ ಏನ್ ಸಮಸ್ಯೆ ಆಗಿತ್ತು, ರೈತರು ಯಾವ ರೀತಿ ನಿಟ್ಟಿನಲ್ಲಿ ಒಂದು ಕಷ್ಟ ಅನುಭವಿಸ್ತಾ ಇದ್ದಾರೆ. ಹಾಗೆ ಇಲ್ಲಿನ ನಮ್ಮ ಇಲ್ಲೇ ಇದೇ ಗೊಲ್ಲರಟ್ಟಿ ಗ್ರಾಮಸ್ಥರಾಗಿರ್ತಕ್ಕಂತ ಮಹಿಳೆಯರಿದ್ದಾರೆ. ಖಂಡಿತ ಅವರ ಸಮಸ್ಯೆ ಏನು, ಏನು ತೊಂದರೆ ಆಗ್ತಾ ಇದೆ ದೊಡ್ಡಘಟ್ಟದಲ್ಲಿ, ಯಾವ ರೀತಿ ಅವರಿಗೆ ತೊಂದರೆ ಆಗಿ ಇಲ್ಲಿ ರೈತರು ಬದುಕುವಂತ ಪರಿಸ್ಥಿತಿ ಯಾವ ರೀತಿ ಇದೆ, ಅದನ್ನು ಕೂಡ ತಮ್ಮ ಮುಂದೆ ಪ್ರಸಾರ ಪಡಿಸೋಂತ ಕೆಲಸ ಮಾಡೋಣ. ಬನ್ನಿ, ಅವ್ರನ್ನೇ ಭೇಟಿ ಮಾಡಿ ಮಾತಾಡ್ಸೋಣ. ಮೇಡಮ್, ನಿಮ್ಮ ಹೆಸರು?
ಶ್ರುತಿ ಸರ್. ನಮಗೆ ಕುಡಿಯೋ ನೀರಿಂದು ಬಹಳ ಸಮಸ್ಯೆ. ಎಲ್ಲ ಮೋಟರ್ ಹಾಕ್ತಾರೆ, ಮತ್ ಬೆಳಿಗ್ಗೆ ಬರೇ ಸ್ಕೂಲ್ಗೆ ಹೋಗೋ ಟೈಮಲ್ಲಿ ಬರೇ ನೀರ್ ಹಿಡಿಯೋದೇ ಆಗುತ್ತೆ. ಆಮೇಲೆ ಎಣ್ಣೆದು ಬಾರಿ ದಂಧೆ ಆಗೈತೆ, ಈಸ್ಪಿಟ್ಟಿಂದ ಐತೆ. ಮನೆಗೆ ನಮ್ ಮನೆಯವ್ರು ಕುಡಿಯೋದಲ್ಲ, ಎಲ್ಲಾರು ಕುಡ್ಕೊಂಡು ಹುಡುಗರು ಸಮೇತ ಅದೇ ಕುಡಿತಾರ ಸರ್. ಅದೇ ನೀರಿಂದು ಬಹಳ ಸಮಸ್ಯೆ ಜಾಸ್ತಿ ಐತಿ. ಸ್ಕೂಲ್ಗೆ ಹೋಗೋ ಟೈಮಾಗ ಬರೀ ಅಡಿಗೆ ಮಾಡೋದೇ ಆಗಲ್ಲ, ನೀರ್ ಹಿಡಿಯೋದು ಎಲ್ಲಾ ಟ್ಯಾಂಕಿಗಳು ಖಾಲಿ ಮಾಡಿ ಅವ್ರವ್ರ ಮನೆಗಳನ್ನ ನೆಲ್ಲಿ ಹಾಕೊಂಡು ನಾವ್ ಬರೀ ನೆಲ್ಲಿರೋ ತಕ ಹೋಗ್ಬೇಕು. ಅಷ್ಟೊತ್ತಿ ಸ್ಕೂಲ್ ಟೈಮ್ ಆಯ್ತು, ಸ್ಕೂಲ್ಗೆ ಹೋಗೋದೇ ಇಲ್ಲ ಮಕ್ಳು. ಯಾರು ಮೋಟರ್ ಹಾಕಾರು ಬಿಡಲ್ಲ.
ಹೆಂಗಿದೆ ನಿಮಗೆ ನೀರ್ ಡೈಲಿ ಬರ್ತಾ ಇದೆಯಾ ಅಥವಾ?
ಸರ್, ನೀರ್ ಡೈಲಿ ಬರ್ತವೆ, ಅದೇ ಮೋಟರ್ ಹಾಕ್ತಾರಲ್ಲ, ಮೋಟರ್ ಹಾಕಿದ್ಮೇಲೆ ಯಾರ್
ಮೋಟರ್ ಹಾಕೋದು ಯಾರು, ಎಲ್ಲಿ, ಯಾರು ಹಾಕ್ತಾರೆ?
ಎಲ್ಲಾರು ಹಾಕ್ತಾರೆ ಸರ್, ಊರಾಗ ಎಲ್ಲಾರು ಹಾಕ್ತಾರೆ.
ಟ್ಯಾಂಕಿ ಕ್ಲೀನ್ ಇಲ್ಲ
ಸರ್. ಕರೆಂಟ್ ಹೋದ್ರೆ ಹೋಯ್ತು, ಆ ಟ್ಯಾಂಕಿಗಳಿಗೆ ನೀರೇ ಬಿಡಲ್ಲ ಸರ್.
ನಿಮ್ಮ ಹೆಸರು?
ನಮ್ಮ ಹೆಸರು ಮೇಘನ್ ಅಂತ ಸರ್.
ಹೇಳಿ.
ಇಲ್ಲಿ ನೀರಿಂದು ಬಹಳ ಪ್ರಾಬ್ಲಮ್ ಐತೆ. ಅವ್ರು ಮೋಟರ್ ತಕ ಹೋಗ್ತಾರೆ ಅಂದ್ರೆ ಅವ್ರು ನೋಡ್ಬಿಟ್ಟೆ ಮೋಟರ್ ಹಾಕ್ಬಿಡ್ತಾರೆ, ನೀರೇ ಬರಲ್ಲ. ಮೇಲಿರೋರು ಚಿಕ್ಕ ಹುಡುಗರು ಸಮೇತ ಎತ್ಕೊಂಡು ನೀರ್ ತಗೋ ಬರ್ಬೇಕು. ಮತ್ತೆ ಟ್ಯಾಂಕಿ ಸುತ್ತ ಗಲೀಜು ಫುಲ್ಲು. ಟ್ಯಾಂಕ್ ಇದ್ರು ಕೂಡ ನೀರ್ ಬಿಟ್ಟಿಲ್ಲ. ಯಾಕ್ ಬಿಡ್ತಿಲ್ಲ ಅವರು? PDO ಹೇಳಿದ್ರು ಕೂಡ ಇದನ್ ಮಾಡ್ತಿಲ್ಲ, ಮೆಂಬರ್ ಹೇಳಿದ್ರು ಕೂಡ
PDO correct ಆಗಿ ರೆಸ್ಪಾನ್ಸ್ ಮಾಡ್ತಾ ಇಲ್ವಾ? PDO ಹೆಸರೇನು?
ಮಾಡ್ತಾ ಇಲ್ಲ.
ಸರ್, ಅವ್ರನ್ನು ಕರ್ದು ಹೇಳಿದ್ವಿ, ಅವ್ರು ಏನ್ ರೆಸ್ಪಾನ್ಸ್ ಮಾಡ್ತಿಲ್ಲ ಸರ್.
ರೆಸ್ಪಾನ್ಸ್ ಮಾಡ್ತಿಲ್ಲ ಸರ್.
ಇನ್ನೊಂದು ವಿಚಾರ ಹೇಳಿದ್ರಿ, ಇವತ್ತು ನಿಮ್ಮೂರಲ್ಲಿ ಹೊಲದಲ್ಲಿ ಕೇಬಲ್ ಕಳ್ತನ ಆಗ್ತಾ ಇದೆ ಅಂತ, ಅದು ಯಾವ ನಿಟ್ಟಿನಲ್ಲಿ ಆಗ್ತಾ ಇದೆ ಅನ್ನೋದಕ್ಕೆ?
ಸರ್, ಅದು ಈಸ್ಬಿಟ್ಟು ಎಣ್ಣೆ ದಂಧೆಯಿಂದ, ಈಸ್ಬಿಟ್ಟು ಎಣ್ಣೆ ದಂಧೆಯಿಂದ ಸರ್. ಅದ್ರಿಂದಲೇ ಕಳ್ತನ ಮನ್ ಮನೆಯಾಗೂ ಮಾರ್ತಾರೆ ಸರ್. ಎಲ್ಲ ಇವಾಗ್ಲೇ ಕರ್ಕೊಂಡೋಗ್ ತೋರಿಸ್ತೀವಿ, ಎಲ್ಲ ಅಂಗಡಿ ತಗೋ ಕರ್ಕೊಂಡೋಗ್ ತೋರಿಸ್ತೀವಿ. ನಾವು ನಿಮ್ ಜೊತೆಗೆ ಬರ್ತೀವಿ ಸರ್, ನಿಮ್ ಜೊತೆಗೆ ಬಂದು ಕರ್ಕೊಂಡೋಗ್ ತೋರಿಸ್ತೀವಿ.
ಹಿರಿಯೂರು ಅಬಕಾರಿ ಇಲಾಖೆ ಏನ್ ಮಾಡ್ತಾ ಇದೆ ಭಾರತಮ್ಮ ಅವರೇ? ಖಂಡಿತ ಇದನ್ನ ನಾವು ನೇರವಾಗಿ ಅದೇ ಜನಗಳ ಹತ್ರ ಹೇಳಿಸ್ತಾ ಇರೋದು, ನಿಮ್ಮ ಕೆಲಸ ಯಾವ ರೀತಿ ಕಾರ್ಯವೈಖರಿ ಇದೆ, ಈ ಜನಗಳ ಎಲ್ಲ ಪ್ರಾಣ ಹಾಗೂ ಈ ಊರಿನ ಒಂದು ಬದುಕು, ರೈತರು ಬದುಕು ಕಟ್ಕೊಳ್ತಕ್ಕಂತ ವಿಚಾರ ಇದು. ಯಾವುದೇ ರೀತಿಯಾದ ನೀವು ಅಚ್ಚುಕಟ್ಟಾದ ಕೆಲಸ ಮಾಡ್ತಾ ಇದ್ದೀರಾ ಇಲ್ಲ ಅಂತ ಹೇಳ್ಬಿಟ್ಟು ಇವತ್ತು ಹೇಳ್ತಾ ಇದ್ದಾರೆ.
ಟ್ಯಾಂಕಿಗೆ ನೀರ್ ಬಿಡಲ್ಲ. ಇವಾಗ ಕರೆಂಟ್ ಹೋದ್ರು ಅಂದ್ರೆ ಹೋಯ್ತು. ಆಮೇಲೆ ಎಲ್ಲಾರ್ ಪ್ರತಿಯೊಬ್ರು ಮನೆಯಾಗೂ ತಂದೆನೂ ಕುಡಿಯೋದೆ, ಸಣ್ಣ ಸಣ್ಣ ಮಕ್ಳುನು ಕುಡಿಯೋದೆ ಸರ್. ಎಲ್ಲ ಅಂಗಡಿ ಹತ್ರನು ಈಗಲೇ ಬಂದ್ ತೋರಿಸ್ತೀವಿ. ಎಲ್ಲರ ಅಂಗಡಿ ಹತ್ರ ಮನೆ ಕುಡಿಯೋದ್ ಮಾರಕ್ಕಾಗಿನೇ ಅಂಗಡಿ ಇಟ್ಕೊಂಡಾರ ಸರ್. ಯಾ ಮೆಂಬರ್ಗಳು ಎಲ್ಲರೂ PDO ಎಲ್ಲರಿಗೂ ಹೇಳಿ ಯಾರು ತಲೆ ಕೆಡಿಸ್ಕೊಳಲ್ಲ ಸರ್, ಯಾರು ತಲೆ ಕೆಡಿಸ್ಕೊಳಲ್ಲ. ಎಲ್ಲರ ಅಂಗಡಿ ಹತ್ರನು ತೋರಿಸ್ತೀವಿ ನಿಮ್ ಜೊತೆಗೆ ಬಂದು.
ಟ್ಯಾಂಕಿ ಸುತ್ತಾನು ವಿಡಿಯೋ ಮಾಡಿ.
ಎಲ್ಲಾರ್ ಪ್ರತಿಯೊಬ್ರು ಮನೆಯಾಗೂ ತಂದೆನೂ ಕುಡಿಯೋದೆ, ಸಣ್ಣ ಸಣ್ಣ ಮಕ್ಳುನು ಕುಡಿಯೋದೆ ಸರ್. ಎಲ್ಲ ಅಂಗಡಿ ಹತ್ರನು ಈಗಲೇ ಬಂದ್ ತೋರಿಸ್ತೀವಿ. ಎಲ್ಲರ ಅಂಗಡಿ ಹತ್ರ ಮನೆ ಕುಡಿಯೋದ್ ಮಾರಕ್ಕಾಗಿನೇ ಅಂಗಡಿ ಇಟ್ಕೊಂಡಾರ ಸರ್. ಯಾ ಮೆಂಬರ್ಗಳು ಎಲ್ಲರೂ PDO ಎಲ್ಲರಿಗೂ ಹೇಳಿ ಯಾರು ತಲೆ ಕೆಡಿಸ್ಕೊಳಲ್ಲ ಸರ್, ಯಾರು ತಲೆ ಕೆಡಿಸ್ಕೊಳಲ್ಲ. ಎಲ್ಲರ ಅಂಗಡಿ ಹತ್ರನು ತೋರಿಸ್ತೀವಿ ನಿಮ್ ಜೊತೆಗೆ ಬಂದು.
ಟ್ಯಾಂಕಿ ಸುತ್ತಾನು ವಿಡಿಯೋ ಮಾಡಿ. ಟ್ಯಾಂಕಿ ಸುತ್ತ ವಿಡಿಯೋ ಮಾಡ್ರಿ. 3 ಟ್ಯಾಂಕ್ ಇದೆ, ಒಂದ್ ಟ್ಯಾಂಕಿಗೂ ನೀರಿಲ್ಲ. ನೀರಿಂದ ಬಹಳ ಸಮಸ್ಯೆ. ಮತ್ತೆ
ಮನೆ ಮನೆಗೂ ಗಂಗೆ ಅಂತ ಹಾಕ್ಯಾರ, ಯಾ ನೆಲ್ಲಿಗುಳಗೂ ನೀರೇ ಬಿಡಲ್ಲ ಸರ್.
ಅದು ಜಲಜೀವನ ವ್ಯವಸ್ಥೆ
ಬಿಟ್ಟೇ ಇಲ್ಲ ಸರ್. ಎಲ್ಲ ಎಲ್ಲೂ ಬಿಟ್ಟಿಲ್ಲ, ಎಲ್ಲೂ ಬಿಟ್ಟಿಲ್ಲ. ಸುಮ್ನೆ
ನೆಲ್ಲಿಗೆ ಪೈಪ್ ಕಲೆಕ್ಷನ್ ಕೊಟ್ಟಿಲ್ಲಲ್ಲ, ಅವ್ರಿಗೆ ಬಿಲ್ ಹೆಂಗ್ ಮಾಡ್ತಾರೆ?
ಬಿಲ್ ಮಾಡ್ಕೊಟ್ಟಾರೆ.
ಮಾಡಂಗಿಲ್ಲ, ನೀರೇ ಇಲ್ಲ ಸರ್.
ಜಲಜೀವನ ವ್ಯವಸ್ಥೆ ಈ ಮನೆ ಮುಂದೆ ಹಾಕಿರ್ತಕ್ಕಂತ ಜಲಜೀವನ ಅಂತ ಹೇಳ್ಬಿಟ್ಟು ಕೊಟ್ಟಿರೋ ಮನೆ ಮನೆ ಗಂಗೆ ಅಂತೇಳಿ ಅದು ಕಾರ್ಯಗತಕ್ಕೆ ಬರ್ತಾ ಇಲ್ಲ. ಎಲ್ಲಿದ್ದೀರಾ ಜಲಜೀವನ ಒಂದು ಇಂಜಿನಿಯರ್ಗಳ ಹಾಗೆ ನಿಮ್ಮ ಇಲಾಖೆ ಏನ್ ಮಾಡ್ತಾ ಇದೆ? ಇಲ್ಲಿನ ಜನಗಳ ಗೋಳು ಯಾರು ಕೇಳ್ತಾ ಇದಾರೆ?
ದೊಡ್ಡಘಟ್ಟಲ್ಲಿ ಏನೇ ವಹಿಸ್ಕೊಂಡ್ರು ಅದು ನೀಟಾಗಿ ಯಾರು ಮಾಡ್ತಾ ಇಲ್ಲ.
ನಾವು PDOಗಳಿಗೂ ಹೇಳಿವಿ, ಎಲ್ಲರಿಗೂ ಹೇಳಿವಿ. ಯಾರು ಮೆಂಬರ್ಗಳಾಗ್ಲಿ PDOಗಳಾಗ್ಲಿ ಯಾರು ತಲೆ ಕೆಡಿಸ್ಕೊಳಲ್ಲ ಸರ್. ನಿಮ್ ನಿಮ್ ಮನೆಗೆ ಸರ್, ಸಣ್ಣ ಸಣ್ಣ ಮಕ್ಳು
ನೀರ್ ಓಡಾಡಿ ಓಡಾಡಿ ಕಾಲೆಲ್ಲ ಸುಸ್ತು ಸೋಲು ಹಾಸ್ಪಿಟ್ಲ್ ಓಡಾಗದೆ.
ಎಲ್ಲಿಗೆ ಅಡ್ಡಾಡ್ತಾರೆ ನೀರಿಗೆ?
ಎಲ್ಲ
ಬೋರ್ಗಳಿಗೆ ಹೋದ್ರೆ ಎಲ್ಲೂ ಬರಲ್ಲ ಸರ್.
ಮೋಟರ್ ಹಾಕ್ತಾರ,
ಇಲ್ಲಿ ಎಲ್ಲ ಮೋಟ್ರ್ ಹಾಕೊಂಡಿರ್ತಾರೆ, ಅಲ್ಲಿಗೆ ಹೋದ್ರೆ ನೀರ್ ಬಿಡಲ್ಲ ಅವ್ರು.
ಬರತ್ತಾಗೆಲ್ಲ ಮೋಟ್ರು.
ನಾವೇನ್ ಮಾಡ್ಬೇಕು? ಹೊಲ್ಗುಳ್ಗ್ ಹೋಗಿ ನೀರ್ ಹೊತ್ಕೊಂಡ್ ಬರ್ಬೇಕು.
ಸುಮ್ನೆ ಊರ್ ಮುಂದೆ ಟ್ಯಾಂಕಿ ಮೂರು ನಾಲ್ಕು ಇಟ್ಕೊಂಡಾರೆ, ನೋಡಕ್ ಅಷ್ಟೇ ಸರ್ ಟ್ಯಾಂಕಿಗಳು.
ಹಂಗಾಗಿ ಟ್ಯಾಂಕಿ ಬಿಸ್ಲಾದ್ರೆ ಟ್ಯಾಂಕ್ ನೀರಿದ್ರೆ ಗಬಕ್ನ ಕೆಡಿಸ್ತವ.
ಆಮೇಲೆ ಫಿಲ್ಟರ್ ನೀರಿನ ವ್ಯವಸ್ಥೆನೂ ಇಲ್ಲ, ಏನಿಲ್ಲ
ಹಂಗಾಗಿ ಮೂಗ್ ಜನಕ್ಕೂ ನೀರಿಲ್ಲ, ಮನೆ ಬಟ್ಟೆ ತೊಳೆಯಕ್ ನೀರಿಲ್ಲ, ಸ್ಕೂಲ್ ಮಕ್ಳು ವ್ಯವಸ್ಥೆನೇ ಇಲ್ಲ ಇಲ್ಲಿ.
ಸರ್. 10 ಗಂಟೆ ತನಕ ನಾವು ಹೋದ್ರೆ ನೀರಿಗೆ ಬರೀ ನೀರ್ ಹಿಡಿಯೋದೆ ಸರ್. ಸ್ಕೂಲ್ಗೆ ಪರೀಕ್ಷೆ ಬರಕ್ ಹೋಗೋದಿಲ್ಲ ಮಕ್ಳು.
ನೀರ್ ಹಿಡ್ಕೊಬತ್ತೀವ, ಗಂಡ್ಸ್ರು ಮನೆಗ್ ಹಿಡ್ಕೊಡಲ್ಲ, ಎಣ್ಣೆ ಹೊಡಿಯೋದು ಅಂಗಡಿ ಮತ್ತೆಗಿರೋದು.
ಬರ್ತಾರ ನೋಡೋಕೆ?
ಯಾರು ಬರಲ್ಲ ಸರ್. ಎಲ್ಲರಿಗೂ ತಿಳಿಸಿದ್ವಿ, ಪೊಲೀಸ್ನರ್ಗೂ ತಿಳಿಸಿದ್ವಿ ಅಲ್ಲ ಸರ್, ಎಲ್ಲರಿಗೂ ತಿಳಿಸಿದೀವಿ ಸರ್. ಬೇಕಾರೆ ಅಂಗಡಿ ಹತ್ರ ಹೋಗ್ತೀವಿ, ಎಲ್ಲರ ಅಂಗಡಿ ತಗೋ ಕರ್ಕೊಂಡು ಹೋಗ್ತೀವಿ ಸರ್. ಬರ್ರಿ ಹೋಗನ್ರಿ, ಹೋಗನ್ರಿ ಸರ್.
ಇದು ನೇರವಾಗಿ ಹೇಳ್ತಾ ಇರ್ತಕ್ಕಂಥದ್ದು. ಏನ್ ಮಾಡ್ತಾ ಇರೋ ಅಬಕಾರಿ ಇಲಾಖೆ ಖಂಡಿತ ಇದನ್ನ ಗಮನ ಹರಿಸ್ಬೇಕಾಗುತ್ತೆ.
ಸರ್. ಮತ್ತೆ ಫಿಲ್ಟರ್ ನೀರಿನ ವ್ಯವಸ್ಥೆ ಇಲ್ಲ ಸರ್.
ನಿಮ್ ಗಂಡ ನೀವು ಮನೆಗೆ ಕೇಳ್ರಿ, ನಾವು ಕುಡಿಯೋದ ಕೊಡೋದು ಸಹಿ, ಕುಡಿಯೋದ ಸಹಿ ಅಂತಾರೆ.
ಸರ್, ಮನೆ ಮನೆಗೂ ಎಣ್ಣೆಗಾಗಿ ಮನೆ ಮನೆಗೂ ಮಾರಕ್ ಅನ್ಕೊಂಡಾರೆ.
ಕುಡಿತಾರೆ ಅಂದ್ರೆ ಒಂದ್ ಕುಡಿಸ್ತಾರೆ.
ಇಲ್ಲಿ ಡ್ರಿಂಕ್ಸ್ ಮಾರಾಟಕ್ಕೆ ಪರ್ಮಿಷನ್ ಏನಾದ್ರು ತಗೊಂಡ್ ಬಂದಿದಾರಾ?
ಯಾರು ತಂದಿಲ್ಲ, ಎಲ್ಲ ಮಾರದೆ.
ಯಾರು ತಂದಿಲ್ಲ. ಮನೆ ಅದ್ನ ಮಾರಕ್ಕಾಗಿನ ಸುಮ್ನೆ ಅಂಗಡಿ.
ಅಂಗಡಿಗಳಿಗೆ ಲೈಸೆನ್ಸ್ ಇಲ್ಲ, ಅಂಗಡಿಗಳಿಗೆ ಲೈಸೆನ್ಸ್ ಇಲ್ಲ.
ಎಲ್ಲ ಕುಡಿಯೋದೆ, ಮಕ್ಳೆಲ್ಲ ಕುಡಿತಾವ, ಕಾಲೇಜ್ಗೆ ಹೋಗಲ್ಲ ಮಕ್ಳು ಕುಡಿಯೋದೆ.
ಈ ಡ್ರಿಂಕ್ಸ್ ಯಾವ ಲೈಸೆನ್ಸ್ ತಗೊಂಡ್ರು?
ನೀನ್ ಅಪ್ ಚೆನ್ನಾಗಿದೆ
ಅಂಗಡಿಗಳು ಮಾರಾಟ ಮಾಡೋದಕ್ಕೆ ಲೈಸೆನ್ಸ್ ಇಲ್ಲ ಬಟ್ ಆದ್ರೆ ಡ್ರಿಂಕ್ಸ್ ಮಾಡಕ್ಕೆ ಇನ್ನೆಲ್ಲಿ ಲೈಸೆನ್ಸ್ ತರ್ಬೇಕು
ಮಕ್ಳು, ನೀನ್ ಕುಡಿ.
ಮಕ್ಳು ಮನೆ ತಕ್ಕಿ ಬರಲ್ಲ.
ಅವ್ರು?
3-4 ಕುಡಿಯತಿ ಅವ್ರು ನಡ್ಕೊಂಡ್ ಬರಕ್ಕೆ ಆಗಲ್ಲ, ಅಲ್ಲೇ ಇರ್ತಾರೆ. ನಾವು ಕೂಲಿ ನಾಲಿ ಮಾಡ್ಕೊಂಡು ಅಲ್ಲೇ ಇರ್ತೀವಿ
ಇದಕ್ಕೆ ಆರಕ್ಷಕ ಇಲಾಖೆಯವರಾಗ್ಬೋದು, ಮತ್ತೆ ಅಬಕಾರಿ ಇಲಾಖೆಯವರಾಗ್ಬೋದು. ಒಂದು ಇಲ್ಲಿ ಡೆತ್ ಆಗಿದೆ, ಅದನ್ನ SP ಅವರು ಕೂಡ ಬಂದೋಗಿದ್ದಾರೆ. ಹುಲಗಲ್ ಕುಂಟೆದು ನೋಡಿ. ಈ ರೀತಿ ಹೆಣ್ಣು ಮಕ್ಳಿಗೆ ಎಲ್ಲೂ ಕೂಡ ಅವರಿಗೆ ಯಾವುದೇ ಒಂದು ಕಾಪಾಡುವಂತ ನಿಟ್ಟಿನಲ್ಲಿ ಇಲ್ಲದೆ ಇರ್ತಕ್ಕಂಥದ್ದು ಈ ಮದ್ಯ ಮಾರಾಟದ ಹಾವಳಿಯಿಂದ ಆಗ್ತಾ ಇದೆ. ಖಂಡಿತ ಅದ್ರ ಗೋಳ್ನ ಹೇಳ್ತಾ ಇದ್ದಾರೆ.
ಸರ್. ನಾವು ಪೊಲೀಸ್ನರ್ಗೆ ಹೇಳಿದ್ವಿ ಅಂದ್ರೆ ಪೊಲೀಸ್ನರೇ ನಾವ್ ಬರ್ತಿದೀವಿ ತೆಗ್ದು ಇಟ್ಕೊಳ್ರಿ ಅಂತ ಹೇಳ್ತಾರೆ ಸರ್. ಪೊಲೀಸ್ನರೇನು ತಲೆ ಕೆಡಿಸ್ಕೊಳಲ್ಲ ಸರ್.
ಅವ್ರು ಆಲ್ರೆಡಿ ಬುಕ್ ಆಗಿದ್ದಾರೆ,
ನಾವೇ ನಾವ್ ಬರ್ತಿದೀವಿ ತೆಗ್ದು ಇಟ್ಕೊಳ್ರಿ ಅಂತ ಹೇಳ್ತಾರೆ.
ಅವ್ರು ಬುಕ್ ಆಗಿದ್ದಾರೆ ಸರ್ ಅವರು.
ಎಲ್ಲಾ ಅಂಗಡಿ ಹತ್ರನು ಬರೇ ಕುಡಿಯೋದೆ ಸರ್. ಈಸ್ಪಿಟ್ ಆಡೋದು ಕುಡಿಯೋದು, ಅಲ್ಲಿಂದಲೂ ಮಾರ್ಕೊಂಬತ್ತಾರೆ. ನಾವ್ ಈಗ ನಿಮ್ ಜೊತೆ ಬಂದ್ ತೋರಿಸ್ತೀವಿ ಸರ್.
ಕುಡ್ದು ದಿವ್ಸ ತಿಂಗಳೆಲ್ಲ ದುಡಿತಾರೆ, ಅವ್ರಿಗೆ ಕೊಟ್ಟು ಮನೆಗ್ ಬರ್ತಾರೆ.
ಬರೇ ಹೆಣ್ಮಕ್ಳನ್ನ ಓದ್ಸೋದೇನು, ಹೊಟ್ಟಿ ತಿನ್ನೋದೇನು.
ಎಲ್ಲಿಗೆ ಹೋಗ್ತಾ ಇದೆ ಕಾನೂನು ಸುವ್ಯವಸ್ಥೆ ಅಂತ ನೀವೇ ನೋಡ್ತಾ ಇದ್ದೀರಾ, ನೇರವಾಗಿ ನೋಡ್ತೀರಾ. ಈಗ ನೀವು ಇಲ್ಲಿ ನಡೀತಾ ಇರ್ತಕ್ಕಂಥ ವಿಚಾರನ ನೇರವಾಗಿ ಎಲ್ಲರೂ ಕೂಡ ಕಣ್ಣು ಬಿಟ್ಟು ನೋಡ್ತಾ ಇದ್ದೀರಾ. ಅವ್ರಿಗೆ ಯಾವ ನಿಟ್ಟಿನಲ್ಲಿ ನೀವು ಕಾರ್ಯ ವಹಿಸಿ ಅವರಿಗೆ ಅದನ್ನ ಹೋಗ್ಲಾಡ್ಸ್ಲಿಕ್ಕೆ ಯಾವ ರೀತಿ ಕಾರ್ಯ ಕಾನೂನು ಕ್ರಮ ತಗೊಂತೀರ ಅಂತ ಮುಂದಿನ ನಿಟ್ಟಿನಾಗ ನೀವು ಹೇಳ್ಬೇಕಾಗತ್ತೆ ವೀಕ್ಷಕರು. ಬೇರೆ ಏನೇನಿದೆ?
ಸರ್ ಫಿಲ್ಟರ್ ನೀರಿಂದು ಅಷ್ಟೇ ಸರ್. ಫಿಲ್ಟರ್ ನೀರಿಂದು ನೀಟಾಗಿ ಫಿಲ್ಟರ್ ಮಾಡಲ್ಲ, ಅದ್ರಲ್ಲಿ ಏನ್ ಬಿದ್ದಿದೆ ಅಂತಾನು ನೋಡಲ್ಲ, ಅದೇನಿಲ್ಲ ಸರ್.
ಸುಮ್ನೆ ಊರ್ ಮುಂದೆ ಫಿಲ್ಟ್ರು, ಅಲ್ಲಿ ಕುಡಿಯೋ ನೀರು ಬೇರೆ ಬೇರೆ ತಕೋಗಿ ಹಿಡ್ಕೊಂಡ್ ಬರ್ತಾರೆ ಸರ್.
ನೀರಿನ ವ್ಯವಸ್ಥೆನೆ ನೀಟಾಗಿಲ್ಲ ಸರ್ ಇಲ್ಲಿ.
ಎಲ್ಲಾ ಹೆಣ್ಮಕ್ಳಿಗೆ ಅವು ಇವು ಪಚ್ಚ ನೀರ್ ಕುಡ್ದು ಬರೇ ಎಲ್ಲಾ ಗರ್ಭಕೋಶ ಆಪರೇಷನ್ ಜಾಸ್ತಿ.
ಮತ್ತು 100% ಇಲ್ಲಿ ಗರ್ಭ ಅವೆಲ್ಲ ಏನ್
ಬರೇ ಕೊಚ್ಚ ನೀರ್ ಕುಡಿತಾರೆ ಸರ್, ಬರೇ ಕೊಚ್ಚ ನೀರು. ಹ್ಞೂ ಸರ್, ಎಲ್ಲ ಬರೇ ಕೊಚ್ಚ ನೀರು, ಒಳ್ಳೆ ಒಳ್ಳೆ ನೀರು. ಸುಮ್ನೆ ಊರ್ ಮುಂದೆ ಫಿಲ್ಟ್ರು ನೋಡಕ್ ಅಷ್ಟೇ ಸರ್.
ಫಿಲ್ಟರ್ ನೀಟಾಗಿ
ನಮಗೆ ನೀರಿಂದ ಒಂದ್ ಸಮಸ್ಯೆ ಬಗೆಹರಿಸ್ರೆ ಸಣ್ಣ ಸಣ್ಣ ಹುಡುಗರ್ನೆಲ್ಲ ಕರ್ಕೊಂಡೋಗಿ ಹೊಲ್ದ ಹತ್ರ ಹೋಗ್ಬೇಕು ನಾವು
ಇಲಾಖೆಯವ್ರನ್ನ ಕೇಳ್ಕೊಂತೀವಿ.
ಸರ್. ಟ್ಯಾಂಕಿ ಸುತ್ತ ವಿಡಿಯೋ ಮಾಡಿ ಬಿಡ್ಲೇಬೇಕು ನೀವು. ಇದೊಂದ್ ಟ್ಯಾಂಕಿ, ಅಲ್ಲೊಂದ್ ಟ್ಯಾಂಕಿ, ಇಲ್ಲೊಂದ್ ಟ್ಯಾಂಕಿ, ಮೂರ್
ಸರ್. ಸುಮ್ನೆ 3 ಟ್ಯಾಂಕಿಗಳು ತೋರಿಸ್ತೀವಿ.
ಸುಮ್ನೆ ಊರ್ ಮುಂದ್ ಟ್ಯಾಂಕಿ ಹಾಲಿರೋದು.
ನೀರೀಗ ಆಲ್ರೆಡಿ ಈಗ ನೀರೇನ ಗಲೀಜ್ ನೀರ್ ಬರ್ತಾ ಇದೆ, ನೀರೇ ಇಲ್ಲ.
ನೀರೇ ಬರಲ್ಲ.
ವೀಕ್ಷಕರೇ, ನೋಡಕ್ ಮಾತ್ರ ಟ್ಯಾಂಕಿ ಕಾಣ್ತಾ ಇದೆ, ಖಂಡಿತ ಯಾವುದೇ ನಿಟ್ಟಿನಲ್ಲಿ ನೀರಿನ ವ್ಯವಸ್ಥೆ ಸಂಪೂರ್ಣ ಇಲ್ಲಿ ಇಲ್ಲ. ಅದನ್ನ ಇಲ್ಲಿ ಕೇಳೋಂತ ಯಾರಿದ್ರ ಜನಪ್ರತಿನಿಧಿಗಳು ಇಲ್ಲಿ ಏನ್ ಮಾಡ್ತಾ ಇದ್ರ ಗೊತ್ತಿಲ್ಲ. ಸಿಮೆಂಟ್ ರೋಡ್ಗಳೇನೋ ಆಗಿದೆ, ನಾನು ಅದ್ರ ಬಗ್ಗೆ ಅವ್ರು ಮಾತಾಡ್ತಿಲ್ಲ. ಸಿಮೆಂಟ್ ರೋಡ್ ಕಾಮಗಾರಿಗಳು ನನಗೆ ಅದ್ರ ಬಗ್ಗೆ ಬೇಕಾಗಿ ಬದುಕೋಕೆ ಒಂದ್ ನಿಮಿಷ, ಬದುಕೋಕ್ ಬೇಕಾಗಿರೋದು ಮೊದಲು ಆರೋಗ್ಯ. ಆರೋಗ್ಯನ ಕೊಡ್ಸೋಂತ ನಿಟ್ಟಿನಲ್ಲಿ ಎಲ್ಲಾ ಗ್ರಾಮ ಪಂಚಾಯತಿಯವರು ಕೂಡ ಕಾಳಜಿ ವಹಿಸಿ ಕೆಲಸ ಮಾಡ್ಬೇಕಾಗಿರೋದು ನಿಮ್ಮ ಜವಾಬ್ದಾರಿ ಆಗಿರುತ್ತೆ.
ಸರ್, ಕುನ್ನಿಕೆರೆಗೆಲ್ಲ ತಲುಪಿಸಿ ಗ್ರಾಮ ಪಂಚಾಯತಿಗೆಲ್ಲ ಕುಡಿಯೋ ನೀರಿಂದ ಯಾರು ಬಗೆಹರಿಸಿಲ್ಲ ಬಂದು, ಯಾರು PDOನು ಬಂದಿಲ್ಲ, ಮೆಂಬರ್ಗಳು ಬರಲ್ಲ, ಯಾರು ಬರಲ್ಲ. 10 ಗಂಟೆಗೆ ಮೋಟರ್ ಆಫ್ ಮಾಡ್ತಾರೆ, ಟ್ಯಾಂಕ್ ಆಗಿದ್ರೆ ಅರ್ಧ ಹೊತ್ನ ಸರ್ವತ್ನಾಗ ನೀರು, ಅಲ್ಲಿ ಪಚ್ಚ ನೀರು ಕುಡಿತೀವಿ.
ಇಲ್ಲಿ ಮುಂದೆನಾ?
ಬರೇ ಇಂತ ಪಚ್ಚ ನೀರ್ ಕುಡಿಬೇಕು. ಎಲ್ಲ ಹೆಣ್ಮಕ್ಳು ಕೆಮ್ಮು, ನೆಗಡಿ. ಸರ್, ಇವಾಗ 10 ಗಂಟೆ ತಕನಯ, 10 ಗಂಟೆ ತನಕ
ರೋಡ್ ಮಾಡ್ಯಾರ, ಎಲ್ಲ ಕಿತ್ಕೊಂಡ್
ಸರ್,
ಯಾವ ರೋಡೇನೆ ಎಲ್ಲ ಎಲ್ಲ ಹೋಗಿ ರೋಡ್ ಮಾಡಿದ್ರೆ
ರೋಡ್ ಏನ್ರಿ ಸರ್? ಸರ್, ನಿಮ್ಮ ಹೆಸರು ಹೇಳಿ, ಇದೊಂದ್ ಮಾಡ್ರಿ.
ಸಿಮೆಂಟ್ ಜಲ್ಲಿ ಎಲ್ಲ ಮಾಡ್ಕೊಂತಾರೆ.
ಪ್ರಸಾರ ಮಾಡೋ ಖಂಡಿತ ಮಾಡ್ತೀವಿ.
ಒಂದ ಮಾಡಿರಿ, ಈಗ ಒಳ್ಳೇದ್ ಮಾಡಿ ನೆನೆಸ್ಕೊಂತೀವಿ ಸರ್. 10 ಗಂಟೆ ತಕನೆ ಮೋಟರ್ ಆಫ್ ಮಾಡಿದ್ರೆ ಸುಮ್ನೆ ಊರ್ ಮುಂದೆ ಟ್ಯಾಂಕಿ ಸರ್, ಪ್ರತಿ ಒಬ್ರು ಮನೆಗೂ ಎಲ್ಲ ಮೋಟ್ರು. ಇದೆ, ಇಲ್ಲೇ ಕುಡಿಯಕ್ ನೀರ್ ಹಿಡ್ಕೊಳೋದ್ ನೋಡ್ರಿ ಸರ್, ಇಲ್ಲೇ ಕುಡಿಯೋ ನೀರ್ ಹಿಡ್ಕೊಳೋದು. ಆಮೇಲೆ ನೋಡ್ರಿ, ಬರೇ ಕೊಚ್ಚೆ.
ಈಗ ಬ್ರದರ್,
ಊರ್ ಮುಂದ್ ಸುಮ್ನೆ ಫಿಲ್ಟರ್ ಬರಲ್ಲ, ಏನು ಬರಲ್ಲ.
ಅಲ್ಲಿಂದ ಜೂಮ್ ಮಾಡ್ಬೋದು.
ಇಲ್ಲೇ ನೀರ್ ಹಿಡ್ಕೊಳ ಸರ್, 8 ಮನೆಯವ್ರು ಇಲ್ಲಿ ನೀರ್ ಹಿಡ್ಕೋಬೇಕು. ಇಲ್ಲಿ ಬರೋದ್ಕೆ ಎಷ್ಟೊತ್ತಾಗುತ್ತೆ ನೋಡ್ರಿ ಸರ್, ಇದೇ ನೀರು.
ಇಷ್ಟೇನಾ ಬರ್ತಾ ಇರೋದು? ಇದು ಇಷ್ಟೇ ಬರೋದು. ನೀರೇ ಬರ್ತಾ ಇಲ್ಲ ಖಂಡಿತ, ಸಂಪೂರ್ಣ ಕೆಸರಿದೆ. ಆ ಕೆಸರಲ್ಲಿ ಹಿಡಿಬೇಕು ಕೆಲವರು ಎಲ್ಲ.
ಎಲ್ಲಾ ಸುಮ್ ಲಕ್ಷ ಹಾಸ್ಪಿಟ್ಲ್ ಎಷ್ಟಂತ ಆಸ್ಪತ್ರೆಗೆ ಹಾಕ್ತಾರೆ ದುಡ್ಡು.
ಆಪರೇಷನ್ ಆಗಿದೆ.
ಎಲ್ಲಾರ್ ಮನೆಗೂ ನಲ್ಲಿ ಕೇಳ್ರಿ, ಸುಮ್ನೆ ಜಲಜೀವನ ಮಿಷನ್ ಅಂತ ಸುಮ್ನೆ ನೋಟಕ್ ಹಾಕ್ಯಾರಿ. ಯಾರ್ ಮನೆ ಹತ್ರನು ನೀರ್ ಬರಲ್ಲ, ಅದು ಕಲೆಕ್ಷನ್ ಕೊಟ್ಟಿಲ್ಲ ಸರ್. ಊರ್ ಮುಂದೆ ಫಿಲ್ಟರ್ ನೋಡಕ್ಕೆ ಬೇರೆ ಊರವ್ರಿಗೆಲ್ಲ ಅದೇ ಇಲ್ಲ ಸರ್. ಸರ್, ಎಣ್ಣೆ ಅಂಗಡಿಗೂ ಎಣ್ಣೆದೊಂದ್ ನಿಲ್ಸ್ರಿ ಸರ್, ನಿಮ್ ದಮ್ಮಯ್ಯ. ಕುಡಿಯೋದೇ ಸರ್ ದಂಧೆ ಜಾಸ್ತಿ ಆಗಿರೋದು ಇದು ಎರಡೇ.
ಆಯ್ತು, ಅದ್ ಹೇಳಿದ್ರು. ಇದು ವೀಕ್ಷಕರೇ, ಇಲ್ಲಿನ ನೇರ ಪರಿಸ್ಥಿತಿ ನೋಡ್ತಾ ಇದ್ದೀರಾ.
ರೋಡ್ ಮಾಡ್ಯಾರ.
ಇದು ವೀಕ್ಷಕರೇ, ಇಲ್ಲಿನ ಒಂದು ಪರಿಸ್ಥಿತಿ.
ಎಲ್ಲ ನೀರ್ ಯಾಕೆ ಹೋಗ್ತಿರ್ತಾವ?
ಈಗ ಇದು ಓಪನ್ ಇದ್ದಾಗ ಏನಾಗುತ್ತೆ ಅಂತಂದ್ರೆ ಬಟ್ ಇದ್ರಲ್ಲಿ ನೀರ್ ಬರ್ತದೆ.
ರಿಟರ್ನ್ ವಾಪಸ್ ಹೋಗುತ್ತೆ ಅದ್ರಲ್ಲಿ, ಆ ಕೆಸರು ನೀರು ವಾಪಸ್ ಹೋಗುತ್ತೆ. ಸರಿ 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 ಸರಿ.
ಮೋಟರ್ ಆಫ್ ಮಾಡಿದಾಗ ಮತ್ತೆ ರಿವರ್ಸ್ ಎಳಿತೈತಿ.
ಹಾ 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 ಹಾ. ಅದ್ರಲ್ಲೇ ಹೋಗಿರುತ್ತೆ. ಮತ್ತೆ ಈಗ ರಿಟರ್ನ್
ಮತ್ತೆ ರಿಪೇಂಟ್ ಮಾಡುವ, ಮತ್ತೆ ನೀರ್ ಬರ್ತದೆ.
ಚರಂಡಿ ನೀಟಾಗಿ ನಿಮ್ಗೆ ಚರಂಡಿ ಅಲ್ಲ, ಚರಂಡಿ ಚರಂಡಿ
ರೋಡ್ ಇಲ್ಲ ಇಲ್ಲಿ, ರೋಡ್ ಇಲ್ಲ ನೋಡಿ. ಆ ಕರೆಂಟ್ ನೋಡೋಣಂತೆ.
ಏನೇ ಸೌಲಭ್ಯ ದೊಡ್ಡಘಟ್ಟಕ್ಕೆ ಏನೇ ಸೌಲಭ್ಯ ಬಂದ್ರೆ ನೀಟಾಗಿ ಮಾಡ್ತಿಲ್ಲ.
ಅಲ್ಲ, ಜಸ್ಟ್ ರೋಡ್ ಮಾಡಿದ್ದಾರೆ ಅಷ್ಟು ಬಿಟ್ರೆ ಚರಂಡಿ ಇಲ್ಲ.
ರೋಡ್ ಬರ್ರಿ.
ರೋಡ್ ಯಾವ ರೀತಿ ಯಾವ ನಿಟ್ಟಿನಲ್ಲಿ ಕೆಲಸ ಮಾಡ್ತೀರಾ? ಫಸ್ಟ್ ಮೊದಲು ಚರಂಡಿಗಳು ಇಲ್ಲದೆ ಇರೋದ್ನ ಚರಂಡಿಗಳು ಮಾಡ್ಬಿಟ್ಟು ಮಾಡೋ.
ಕ್ಲೀನ್ ಆಗಿ ಹಾಕಿಲ್ಲ. ಅಲ್ಲಿ ನೋಡ್ ಬರ್ರಿ ಸರ್, ಯಾರನ್ನ ನಡಿಬೋದೆ. ಎಲ್ಲ ಮೆಂಬರ್ಗಳು ಬರೀ ದುಡ್ಡು, ಬರೀ ಎಲ್ಲ ಲಂಚ.
ವೀಕ್ಷಕರೇ, ಇದು ಇಲ್ಲಿನ ಸಮಸ್ಯೆ ನೀವು ನೋಡ್ತಾ ಇದ್ರ ನೇರವಾಗಿ.
ಆಳೆ ಎಲ್ಲರಿಗೂ ಬಂದ್
ಎಷ್ಟ್ ತಿಂಗಳಾಯ್ತು ಇದ್ ಮಾಡಿ?
ವರ್ಷನೇ ಆಯ್ತು ಸರ್.
ಸರ್, ಸಿಮೆಂಟ್ ಜಲ್ಲಿ ಹಾಕ್ತಾರೆ, ಎಲ್ಲ ಹಿಂಗೆ ಇರೋದು. ಅದೆಲ್ಲ ಒಂದೇ ಒಂದ್
ದೊಡ್ಡಘಟ್ಟಕ್ಕೆ ಸೌಲಭ್ಯ ಸಿಕ್ಕಿದ್ರೆ ಅದನ್ನ ನೀಟಾಗಿ ಮಾಡಿಸ್ತಾ ಇಲ್ಲ. ಅದ್ರಲ್ಲಿ ದಂಧೆ ಮಾಡ್ತಾ ಇದ್ದಾರೆ ಅಷ್ಟೇ, ದಂಧೆ ಮಾಡ್ತಾ ಇದ್ದಾರೆ. ಸಿಮೆಂಟ್ ಎಲ್ಲ ಬೇಕಾದ್ರೆ ಹೊಡಿತಾರೆ ಅವರು.
ಪಂಚಾಯತಿಗೆ ನೀರಿನ ಸಮಸ್ಯೆ ಹೇಳಿವಿ, ಯಾರು ತಲೆ ರೆಸ್ಪಾನ್ಸ್ ಮಾಡಲ್ಲ.
ರೆಸ್ಪಾನ್ಸೇ ಇಲ್ಲ, ಬೇಕಾದ್ರೆ ಅವ್ರು ಬರೋದೇ ಇಲ್ಲ ಸರ್.
ಬರೋದೇ ಇಲ್ಲ ಸರ್. ಅವತ್ ಬರ್ತೀವಿ ಇವತ್ ಬರ್ತೀವಿ ಅಂತಾರೆ, ಬರೋದೇ ಇಲ್ಲ.
ಬರೋದೇ ಇಲ್ಲ.
ಎಲ್ಲ ಜೆರಾಕ್ಸ್ ಮಾಡಿಸಿ ಸೈನ್ ಮಾಡಿಸಿ ಮತ್ತೆ ತಲುಪ್ಸಿದೀವಿ, ಯಾರು ಬಂದು ಏನು ಕೊಡ್ತಿಲ್ಲ.
ಯಾರು ಬಂದ್ ಕೊಡ್ಬೇಕಂದ್ರೆ ನೀವು ಯಾವಾಗ ಓಟ್ ಕೇಳ್ತಾರಲ್ಲ ಅವಾಗ ನಾವು ದುಡ್ಡು
ನೋಡ್ತಾ ಇದ್ದೀರಾ ವೀಕ್ಷಕರೇ, ಇದು ಇಲ್ಲಿನ ಪರಿಸ್ಥಿತಿ. ಯಾವ ರೀತಿ ಇಲ್ಲಿನ ಅಧಿಕಾರಿಗಳಾಗ್ಬೋದು ಅಥವಾ
ಮಕ್ಕಳೆಲ್ಲ ಸಣ್ಣ ಸಣ್ಣರೆಲ್ಲ ಕುಡಿತಾರೆ. ಕುಡಿಯೋದೊಂದ್ ನಿಲ್ಲಿಸ್ರಿ ಸರ್. ನೀರಿಂದ ಒಂದ್ ಸಮಸ್ಯೆ, ಕುಡಿಯೋದೊಂದ್ ಸಮಸ್ಯೆ ಬಗೆಹರಿಸ್ರಿ ಸರ್. ಮನೆಗಳಿಗೆ ಸರ್ ಗಂಡ್ ಮಕ್ಳು ಮನೆ ತಕ್ಕೆ ಬರಲ್ಲ.
ಸಾಕಾಗ್ ಹೋಗೈತ್ ಮಕ್ಳು ಓದ್ಸೋದ್ ಹೆಂಗ್ ಸರ್ ಹಿಂಗ್ ಮಾಡಿದ್ರೆ?
ಸರ್, ಗಂಡ್ ಮಕ್ಳು ಮನೆ
ಏನ್ ಮಾಡ್ತಾರೆ ಮನೆಯಾಗೆ? ಎಲ್ಲ ಕುಡಿಯೋರೆ, ಗಂಡ ತಾಯಿ ಕುಡಿಯೋದು, ಗಂಡರು ಕುಡಿಯೋದು, ಎಲ್ಲರೂ ಕುಡಿಯೋರೆ.
ಗಂಡ್ ಮಕ್ಳು ರಾತ್ರಿ ಟೈಮ್ ಮನೆ ಹತ್ರನೇ ಬರಲ್ಲ.
ಮುಂದೆ ಹಿಂಗೆ ಸರ್ ಎಲ್ಲ ಏನ್ ಸಿಸಿ ರೋಡ್ ಏನಿಲ್ಲ.
ಏನ್ ಹೇಳ್ತಾ ಇದ್ದೀರಾ?
ಕರೆಂಟಿನ ಕಂಬ ಇಲ್ಲ, ಕರೆಂಟ್ ಇಲ್ಲ, ಮತ್ತೆ ರೋಡ್ ಇಲ್ಲ, ನೀರಿಲ್ಲ. ಇನ್ನ ಮುಂದೆ ಬಾಳ ಐತೆ ಸರ್. ಕರೆಂಟಿನ ಕಂಬ ಇಲ್ವೇ ಇಲ್ಲ, ಕತ್ಲಾಗೈತೆ ಸರ್.
ಇದು ವೀಕ್ಷಕರೇ, ಇದುವರೆಗೂ ನೋಡ್ತಾ ಇದ್ದೀರಾ ಈ ಹೆಣ್ಣು ಮಕ್ಕಳ ಒಂದು ಗೋಳು ಕೇಳೋರು ಇಲ್ದಂಗ ಆಗಿದೆ. ಹಿರಿಯೂರು ತಾಲೂಕು ದೊಡ್ಡಘಟ್ಟ ಗ್ರಾಮ, ಕುನ್ನಿಕೆರೆ ಪಂಚಾಯತಿ, ವಿವಿ ಸಾಗರ. ಇಲ್ಲಿಂದ ಬರೀ 14 ಕಿಲೋಮೀಟರ್, 12 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂತ ಊರಿಗೆ ನೀರಿನ ವ್ಯವಸ್ಥೆ ಸರಿ ಇಲ್ಲ, ನೀರಿನ ವ್ಯವಸ್ಥೆನೇ ಇಲ್ಲ. ಇಷ್ಟಕ್ಕೊಂದು ಹೇಳ್ತಾ ಇದ್ದಾರೆ. ಖಂಡಿತ ಅವರು ಒಂದು ಹೇಳ್ತಕ್ಕಂತ ದೃಶ್ಯ ನೇರವಾಗಿ ನೀವು ನೋಡ್ತಾ ಇದ್ದಾರೆ. ಯಾವ ನಿಟ್ಟಿನಲ್ಲಿ ಇಲ್ಲಿನ ಗ್ರಾಮ ಪಂಚಾಯತಿ ಮೆಂಬರ್ಗಳು ಕೆಲಸ ಮಾಡ್ತಿದಾರೆ ಅಂತ ಖಂಡಿತ ಗೊತ್ತಾಗ್ತಾ ಇಲ್ಲ. ಇದು ಇಲ್ಲಿನ ಖಂಡಿತ ಇನ್ನು ಮುಂದೆ ಯಾವ ರೀತಿ ಇದನ್ನ ಕೆಲಸ ಮಾಡಂತ ಕೆಲಸ ಮಾಡ್ತೀರಾ? ಇದನ್ನ ನೇರವಾಗಿ ನಿಮ್ಮೆಲ್ಲಾ ಅಧಿಕಾರಿಗಳು, ಜನಸಾಮಾನ್ಯರು ಪ್ರತಿಯೊಬ್ಬರು ನೋಡ್ತಾ ಇರೋ ವಿಷಯನ, ವಿಚಾರನ, ಅದನ್ನ ಮುಂದಿನ ನಿಟ್ಟಿನಲ್ಲಿ ಯಾವ ರೀತಿ ಕೆಲಸ ಮಾಡ್ತೀರಾ ನೋಡೋಣ ಬನ್ನಿ ವೀಕ್ಷಕರು. ಇದು ನಮ್ಮ Karnatakamedianews ವತಿಯಿಂದ ಇವತ್ತು ರಿಯಲ್ ಆಗಿ ಏನ್ ನೋಡ್ತಾ ಇದ್ರ, ನೇರ ದಿಟ್ಟ ನಿರಂತರ ಹೆಣ್ಣು ಮಕ್ಕಳ ಗೋಳು ಮತ್ತೆ ಇಲ್ಲಿರ್ತಕ್ಕಂಥ ಕುಡಿತದ ಮತ್ತಿನಲ್ಲಿ ಅನ್ಯಾಯ ಆಗ್ತಾ ಇರ್ತಕ್ಕಂಥ ಒಂದು ವಿಚಾರ ಇದು ಸಂಪೂರ್ಣವಾಗಿರ್ತಕ್ಕಂಥ ನಿಮಗೆ ಮಾಹಿತಿನ ತೋರಿಸ್ತಾ ಇದ್ದೀನಿ ವೀಕ್ಷಕರೇ. ಬನ್ನಿ ನೋಡೋಣ ಮುಂದೆ ಏನಾಗುತ್ತೆ ಅಂತ ಹೇಳ್ಬಿಟ್ಟು ಅಧಿಕಾರಿಗಳು ಯಾವ ನಿಟ್ಟಿನಲ್ಲಿ ಕೆಲಸ ಮಾಡ್ತೀರಾ ಅಂತ. ನಮಸ್ಕಾರ.